ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಸಂಚಾರವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದೊಳಗ ಶರೀಫಜ್ಜನ ಎದುರಿಗೆ ಒಂದು ಮುದುಕಿ ಬಂದು ಅಣಕದ ಮಾತುಗಳನ್ನು ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದ್ಲು. ಅವಾಗ ಆ ಅಣಕದ ಮಾತುಗಳನ್ನು ಕೇಳಿ ತ್ರಿಕಾಲ ಜ್ಞಾನಿಗಳಾಗಿರ್ತಕ್ಕಂಥ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಮುದುಕಿಗೆ ಬುದ್ಧಿ ಹೇಳ್ತಾರ. ನೋಡು, ನಿನಗೆ ವಯಸ್ಸಾದರೂ ಸಹಿತ ಬುದ್ಧಿ ಬರಲಿಲ್ಲ, ನಿನಗೆ ಮುದುಕಿ ಆದರೂ ಸಹಿತ ಮುರುಕ ಮಾಡೋದು ಬಿಡಲಿಲ್ಲ ಅಂತ ಹೇಳಿ ಶರೀಫಜ್ಜನವರು ಒಂದು ಬಹಳ ಸುಂದರವಾದ ಪದ್ಯವನ್ನು ಆ ಮುದುಕಿ ಮ್ಯಾಲ ಬರೀತಾರ. ಮುದುಕ್ಯಾಗಿ ಮರುಕ ಇನ್ಯಾಕ, ಮುದುಕ್ಯಾಗಿ ಮುರುಕ ಇನ್ಯಾಕ, ಎದುರಿಗೆ ನೀರಿಗೆಗಳು ಒದೆಯುವುದು ಸಾಕ. ನಿನ್ನ ದೇಹದ ಮ್ಯಾಲಿನ ಚರ್ಮ ಎಲ್ಲ ನೀರಿಗೆ ಗಟ್ಟಿ ಹೋಗ್ಯಾವ, ನೀರಿಗೆ ಗಟ್ಟಿ ಹೋದ್ರೂ ಸಹಿತ ನಿನಗ ಸೊಕ್ಕು ಒಳದಿಲ್ಲ, ಆ ಒಂದು ಏನೋ ಅಹಂಕಾರ ಅನ್ನೋದು ಹೋಗಿಲ್ಲಲ್ಲ ಅಂತ ಹೇಳಿ ಶರೀಫಜ್ಜವ್ರು ಬೈತಾರ. ಮೊದಲಿಗೆ ಮೂವರ ಕೂಡಿ ಮಾಯ ಮದನ ಮಂದಿರದೊಳು ಮುದದಿ ಮಾತಾಡಿ, ಹದಗೆಟ್ಟು ಹಾದರ ಮಾಡಿ ಮುಂದೆ ಬದುಕಿನ ಎಚ್ಚರ ನಿನಗಿಲ್ಲ ಕೋಡಿ. ಎಂಥ ಬದುಕು ಬದುಕಿ ನೀನಂತಂದ್ರ, ಸಂತರು ಶರಣರು ಮಹಾತ್ಮರು ಎಂಥ ಬದುಕು ಬದುಕ್ತಾರಲ್ಲ ಅಂಥ ಬದುಕು ಬದುಕಿಲ್ಲ ನೀನು, ನೀನು ಎಲ್ಲರಿಗೂ ಬ್ಯಾಡವಾದಂಥ ಜೀವನ ಕಳೆದಿ ಅಂತ ಹೇಳಿ. ಅದಕ್ಕೆ ಮೊದಲಿಗೆ ಮೂವರ ಕೂಡಿ ಮಾಯ, ಮೊದಲಿಗೆ ಯಾರನ್ನ ಕೂಡ್ತಾರಂತಂದ್ರ ಹೋದ ಜನ್ಮದೊಳಗೆ ಮಾಡಿರ್ತಕ್ಕಂಥ ಪ್ರಾರಬ್ಧ ಅಂತಕ್ಕಂಥ ಕರ್ಮದ ಗಂಟು, ಮುಂದೆ ಬರ್ತಕ್ಕಂಥ ಆಗಾಮಿ ಅಂತಕ್ಕಂಥ ಕರ್ಮದ ಗಂಟು, ಈಗ ಸದ್ಯ ನಾವೇನು ಮಾಡಾಕತ್ತೇವಲ್ಲ ಸಂಚಿತ ಒಂದು ಕರ್ಮದ ಗಂಟು, ಈ ಮೂರು ಗಂಟುಗಳನ್ನು ಕೂಡ್ಕೊಂಡ್ವಿ ಅಂತಂದ್ರೆ ನಾವೇನು ಮಾಡಿಬಿಡ್ತೇವೆ ಅಂತಂದ್ರೆ ನಮ್ಮ ದೇಹದೊಳಗ ನಮ್ಮ ಮನುಷ್ಯನೊಳಗ ಆ ಅರಿಷಡ್ ವರ್ಗಗಳು ಕುಣ್ಯಾಕ ಹತ್ತು ಬಿಡ್ತಾವ. ಅದಕ್ಕೆ ಆ ಮಾಯಾ ಒಂದು ಬಂದು ಸುತ್ತಕೊಂಡ್ದು ಅಂತಂದ್ರ ಮದನ ಮಂದಿರದೊಳು ಮುದದಿ ಮಾತಾಡಿ, ಅವಾಗ ಕಾಮದ ಒಂದು ಭಾವನೆ ವಿಷಯದ ಭಾವನೆ ಜಾಸ್ತಿ ಆತಪ್ಪ ಅಂದ್ರ ನಾವು ಏನು ಮಾಡ್ತೇವಂದ್ರ ಹದಗೆಟ್ಟು ಬಿಡ್ತೀವಿ ಅಂತ. ಹದಗೆಟ್ಟು ಹಾದರ ಮಾಡಿ ಮುಂದೆ ಬದುಕಿನ ಎಚ್ಚರ ನಿನಗಿಲ್ಲ ಕೋಡಿ. ಅಲ್ಲೇ ಆ ಒಂದು ವಿಷಯದ ಮೋಹಕ್ಕೆ ಸಿಕ್ಕು ನೀನು ಹಾದರವನ್ನು ಮಾಡಿ ನಿನ್ನ ಬದುಕನ್ನು ನಾಶ ಮಾಡ್ಕೊಂಡು ಎಲ್ಲ ಹುಚ್ಚು ಮುದುಕಿ ಅಂತ ಹೇಳಿ ಬೈತಾರ. ಏಳೆಂಟು ಗೆಳತಿಯರು ಜತ್ತು ಹಳ್ಳಿ ಹಳ್ಳಿ ಸೂಳೆಯರ ತೆರದಲ್ಲಿ ತಿರುಗುತಿ ಎತ್ತ, ಕಾಳ ಕತ್ತಲದೊಳು ಗೊತ್ತು ಹಾಳ ಗುಡಿಯೊಳು ಬಂದು ಬೀಳುತ್ತ ಕತ್ತಿ. ಅದಕ್ಕೆ ಹಿಂಗ ಆ ಒಂದು ವಿಷಯ ವಾಸನೆಯನ್ನ ಪಡೆದುಕೊಂಡಿರ್ತಕ್ಕಂಥ ನೀನೇನು ಮಾಡಿದೆ ಅಂದ್ರ ಏಳೆಂಟು ಗೆಳತಾರ ಕೂಡ ಹಳ್ಳಿ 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 ತಿರುಗಾಕತ್ತಿ. ಹೆಂಗೆ ತಿರುಗಾಕತ್ತಿ ಅಂದ್ರ ಆ ವೈಶ್ಯರು ಸೂಳೆಯರು ಹೆಂಗ ತಿರುಗ್ತಾರಲ್ಲ ಹಂಗೆ ತಿರುಗಾಕತ್ತಿ, ನಿನಗೆ ಗೊತ್ತಿಲ್ದಂಗ. ಆ ಏಳೆಂಟು ಗೆಳತಿಯರು ಅಂತಂದ್ರ ಅಷ್ಟಮದಗಳು ಅಂತಕ್ಕಂಥ ಗೆಳತಿಯರು. ಆ ಅಷ್ಟಮದಗಳು ನಮ್ಮ ಮನುಷ್ಯನ ಒಂದು ದೇಹವನ್ನು ಪ್ರವೇಶ ಮಾಡಿದವು ಅಂದ್ರ ನಾವು ಸಹಿತ ಏನು ಮಾಡ್ತೇವಂದ್ರ ನಾವು ಏನು ಮಾಡಾಕತ್ತೀವಿ ಅನ್ನೋದು ಸಹಿತ ಖಬರಿಲ್ದಂಗ ತಿರುಗಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಅದಕ್ಕೆ ಏಳೆಂಟು ಗೆಳತಿಯರು ಅಂತಂದ್ರೆ ಇಲ್ಲಿ ಅಷ್ಟಮದಗಳು, ಕುಲ ಛಲ ಧನ ರೂಪ ಯೌವನ ರಾಜ್ಯ ವಿದ್ಯಾ ತಪೋ ಅಂತಕ್ಕಂಥ ಆ ಅಷ್ಟಮದಗಳು ನಮಗೆ ಬೆನ್ನತ್ತಿದವಪ್ಪ ಅಂತಂದ್ರೆ ನಾವೇನು ಮಾಡ್ತೇವೆ ಅಂದ್ರೆ ಹಳ್ಳಿ ಹಳ್ಳಿಗೂ ಸಹಿತ ಆ ಸೂಳೆಯರ ತೆರದಲ್ಲಿ ತಿರುಗ್ತೇವೆ. ಕಾಳ ಕತ್ತಲದೊಳು ಗೊತ್ತು ಹಾಳು ಗುಡಿಯೊಳು ಬಂದು ಬೀಳುತ್ತ ಕತ್ತಿ. ಇಷ್ಟೆಲ್ಲ ತಿರುಗಿ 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 ನಮ್ಮ ಜೀವನದ ಒಂದು ಮುಖ್ಯ ಉದ್ದೇಶವನ್ನು ಮರೆತು ತಿರುಗಿದೀವಪ್ಪ ಅಂತಂದ್ರೆ ಕೊನೆಗೆ ನಮ್ಮ ಆಯುಷ್ಯ ಮುಗಿಯುವಂಥ ಸಂದರ್ಭದೊಳಗೆ ಊರು ಹೊರಗಿರ್ತಕ್ಕಂಥ ಹಾಳು ಗುಡಿಯೊಳಗೆ ಬಂದು ಬೀಳ್ತಿ ಕತ್ತಿ. ಊರು ಹೊರಗಿರ್ತಕ್ಕಂಥ ಹಾಳು ಗುಡಿ ಅಂತಂದ್ರೆ ಶರೀಫಜ್ಜನವರ ಪ್ರಕಾರ ಸ್ಮಶಾನ. ಆ ಒಂದು ಮನುಷ್ಯನ ಕೊನೆಯ ಒಂದು ಸ್ಥಳ ಯಾವುದಪ್ಪ ಅಂದ್ರೆ ಆ ಸ್ಮಶಾನ. ಅದು ಎಲ್ಲ ಹಾಳು ಬಿದ್ದಂಥ ಸ್ಥಳ ಆಗಿರ್ತೈತಿ. ಅದಕ್ಕಾಗಿ ಆ ಹಾಳು ಬಿದ್ದ ಜಾಗದೊಳಗೆ ಕತ್ತಿ ಬಂದು ಬಿದ್ದಂಗಾಯ್ತು ನೀನು ಅಂತ ಹೇಳಿ ಬೈತಾರ. ನೆರೆ ಹಾಯ್ತು, ತಲಿ ಬೆಳ್ಳಗಾಯ್ತು, ಬುದ್ಧಿ ಬರಲಿಲ್ಲ, ಹಿರಿಯರು ಕಿರಿಯರು ಹೇಳಲಾಗಿ ಜನ ಹರಲಿಗೆ ಗುರಿಯಾದಿ ನೀನು. ಏನಾಯ್ತಪ್ಪ ಅಂದ್ರ ವಯಸ್ಸಾದಂಗ ಆದಂಗ ತಲೆಯೊಳಗಿನ ಕೂದಲುಗಳು ಬೆಳ್ಳಗಾದವು. ಆಮೇಲೆ ಎಷ್ಟು ವಯಸ್ಸಾದ್ರೂ ಸಹಿತ ಬುದ್ಧಿ ಬರಲಿಲ್ಲ. ಹಿರಿಯಾರು ಕಿರಿಯಾರು ಎಲ್ಲರೂ ನಿನಗ ಬುದ್ಧಿ ಹೇಳಿ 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 ಸಾಕಾಗಿ ಬ್ಯಾಸತ್ತು ಹೋದ್ರು. ಅವರಿಗೆ ಸಾಕಾಗಿ ಬ್ಯಾಸತ್ತು ಹೋಗಿ ನಿನಗೆ ಬುದ್ಧಿ ಹೇಳಾಕ್ ಹೋಗ್ದಂಗಾದ್ರು. ಇಷ್ಟಾದರೂ ಸಹಿತ ನೀ ಏನು ಮಾಡಿದೆ ಅಂದ್ರ ಜನರೆಲ್ಲರೂ ನಿನ್ನನ್ನು ಹರಲಿ ಮಾಡಿದ್ರು. ಯಾಕಂತಂದ್ರ ನೀನು ಬಂದಿದ್ದಿ ಅದಕ್ಕೆ ನೀ ಮಾಡಾಕತ್ತಿದ್ದೇನು ಅಂತಕ್ಕಂಥ ತ್ರಿಕಾಲ ಸತ್ಯದ ನುಡಿಗಳನ್ನ ಆ ಗುರುವಿನ ರೂಪದೊಳಗ ಸಂತರು ಶರಣರ ಮಹಾತ್ಮರ ರೂಪದೊಳಗ ಬಂದು ನಿನಗೆ ಎಷ್ಟು ಬುದ್ಧಿ ಹೇಳಿದ್ರು ಸಹಿತ ಬುದ್ಧಿ ಬರಲಿಲ್ಲ. ಮತ್ತೂ ಸಹಿತ ಮಂದಿ ಬಾಯೊಳಗೆ ನೀನು ಹರಲಿ ಆದಿ. ಆದ್ದರಿಂದ ನಿನ್ನ ಜೀವನ ವ್ಯರ್ಥ ಮಾಡ್ಕೊಂಡು ನೀನು ಅಂತ ಹೇಳಿ ಶಿಶುನಾಳ ದೀಶಗ ಜೋಡುಗಾಯಿ ಒಡಿಸವ್ವ ಮುದುಕಿ. ಅದಕ್ಕೆ ನೀವೆಲ್ಲ ಈ ಮಾಡಿದ ಕರ್ಮಗಳು ಪಾಪಗಳು ಎಲ್ಲ ಸುಟ್ಟು ಭಸ್ಮ ಆಗ್ಬೇಕಂದ್ರೆ ಏನು ಮಾಡ್ಬೇಕಂದ್ರ ಶಿಶುನಾಳ ದೀಶಗ ಜೋಡುಗಾಯಿ ಒಡೆಸವ್ವ ಮುದುಕಿ ಅಂತ ಹೇಳಿ ಶರೀಫಜ್ಜವರು ಆ ಮುದುಕಿಗೆ ಬೈತಾರ. ಜೋಡುಗಾಯಿ ಅಂತಂದ್ರ ನಿನ್ನನ್ನ ಆ ಒಂದು ಜೀವಾತ್ಮನನ್ನ ಪರಮಾತ್ಮನಿಗೆ ಜೋಡಿಸುವಂಥ ಕಾಯಿ. ಈ ಕಾಯ ಅಂತಂತಕ್ಕಂಥದ್ದ ಕಾಯಿ. ಈ ಕಾಯ ಅಂತಕ್ಕಂಥದ್ದು ಆ ತೆಂಗಿನಕಾಯಿ ರೂಪದೊಳಗೆ ಅದನ್ನು ಒಡೆದು ಒಳಗಿರ್ತಕ್ಕಂಥ ಎಲ್ಲ ಆ ಒಂದು ಅಷ್ಟಮದಗಳು ಅರಿಷಡ್ ವರ್ಗಗಳು ಅಂತಕ್ಕಂಥ ನೀರನ್ನು ಹೊರಗೆ ಚೆಲ್ಲಿ ಶುಭ್ರವಾದ ಬಿಳೆ ಕೊಬ್ಬರಿ ಆ ಗುರುವಿನ ಎದುರಿಗೆ ತೆಗೆದು ಇಟ್ಟಿಪ್ಪ ಅಂತಂದ್ರೆ ಆ ಪರಮಾತ್ಮ ಅದಕ್ಕೆ ಆಶೀರ್ವಾದವನ್ನು ಮಾಡ್ತಾನ. ಆ ಒಂದು ಕಾಯಿಗೆ ಆಶೀರ್ವಾದವನ್ನು ಮಾಡ್ತಾನ. ಅವಾಗ ಆ ಕಾಯಿ ಏನಾಕತ್ತಂದ್ರ ಪ್ರಸಾದ ರೂಪದೊಳಗ ಅನೇಕ ಜನರ ಒಂದು ಬಾಯೊಳಗ ಬೀಳ್ತತಿ ಅಂತಕ್ಕಂಥದ್ದನ್ನ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬರೀತಾರ. ಅದಕ್ಕಾಗಿ ನಾವು ಸಹಿತ ಜೀವನದೊಳಗ ಅರಿಷಡ್ ವರ್ಗಗಳು ಅಷ್ಟಮದಗಳು ನಮ್ಮ ಹತ್ರ ಬಂದಾಗ ಗುರುವಿನ ಧ್ಯಾನ ಮಾಡಿ ಗುರುವಿನ ನುಡಿಯನ್ನ ಕೇಳಿದ್ರೆ ನಮಗೆ ಭಾಳ ಒಳ್ಳೆಯದಾಗ್ತತಿ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ಶರೀಫಜ್ಜ ಹಿಂಗ ಆ ಮುದುಕಿಗೆ ಬುದ್ಧಿಯನ್ನ ಹೇಳಿ ಆ ಮುದುಕಿಯನ್ನ ದಾರಿಗೆ ತಂದ ಅಂತಕ್ಕಂಥ ಒಂದು ಪದ್ಯವನ್ನ ಕೇಳಿ ನಾವು ನೀವೆಲ್ಲರೂ ಆ ಒಂದು ಗುರುವಿನ ನುಡಿಗಳನ್ನ ಕೇಳಿ ಪಾವನರಾಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.